ಮಾಡ್ಕೊಂಡ ಹಾಯ್ ಮಾಡಿರೋಕ್ಕೆ ಹಾಯ್ ಮಾಡಲ್ವಾ? ಸರಿ ಬಿಡು, ಸುಮ್ಮನೆ ಇರು. ನಾಡಿನ ಸಮಸ್ತ ಜನತೆಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ನೆಮ್ಮದಿ, ಆರೋಗ್ಯ. ಸೊ ಇದೇ ನೋಡಿ ಅವಳು ಮಾಡೋದು. ನಾಡಿನ ಸಮಸ್ತ ಜನತೆಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ದೇವರು ನಿಮಗೆ ಆರೋಗ್ಯ, ಆಯಸ್ಸು, ಅಂತಸ್ತು, ನೆಮ್ಮದಿ ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ದೇವರು, ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಎದ್ದಿದ್ದೆ. ಸಿಕ್ಸ್ ತರ್ಟಿಗೆ ಕೆಲಸದವ್ರನ್ನ ಬರೋಕ್ಕೆ ಹೇಳಿದ್ದೆ. ಸೊ ಅಷ್ಟರೊಳಗೆ ನಾನು ಬಾಗಿಲೆಲ್ಲ ತೊಳ್ಕೊಂಬಿಡೋಣ ಅಂತೇಳಿ ರೆಡಿ ಮಾಡಿಕೊಂಡು, ಏಕೆಂದರೆ ಅವ್ರು ಬಂದಮೇಲೆ ಎರಡು ಕಡೆನೂ ಅರ್ಧಂಬರ್ಧ ಆಗಬಾರ್ದು ಅಂತೇಳಿ ಎಣ್ಣೆ ಹಾಕ್ಕೊಂಬಿಡೋಣ ತಲೆಗೆ, ಹೇರ್ ವಾಶ್ ಮಾಡೋಕ್ಕೆ ಹೆಂಗಿದ್ರು ಒನ್ ಅವರ್ ಟು ಅವರ್ ಸಿಕ್ಕೇ ಸಿಗುತ್ತೆ, ಚೆನ್ನಾಗಿ ತಲೆಗೆ ಎಣ್ಣೆ ಆಗಿರುತ್ತೆ ಅಂತೇಳಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಆಚೆ ಹೋಗೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟು ಕಸನ ಗುಡಿಸ್ಕೋತೀನಿ, ಹಂಗೆ ನೀರು ಹಾಕಲ್ಲ. ತುಂಬ ಡಸ್ಟು ನಮ್ಮ ಮನೆ ಹತ್ರ, ಮನೇನ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ, ತುಂಬಾ ಧೂಳಾಗುತ್ತೆ ಅಂತ ಹೇಳ್ಬೋದು. ಸೊ ಈ ಕಡೆಯಿಂದ ಎಲ್ಲ ಸ್ಲಿಪ್ಪರ್ಸ್ ಎಲ್ಲ ಮೇಲಿಟ್ಟು ಬೆಳಗ್ಗೆ ರೊಟೀನ್ ನಂದು ಇದೆ ಅಂತಲೇ ಹೇಳ್ಬೋದು. ಸೊ ಕ್ಲೀನಾಗಿ ಗುಡಿಸಿ ಬಾಗಿಲೆಲ್ಲ ತೊಳೆದು, ನಮ್ಮದು ಹಳೆ ಮನೇಲಿ ಇದ್ದವರು, ಮೀನ್ಸ್ ಹಳೆ ಹಿಂದೆ ಇದ್ದವ್ರು ಈ ಮನೇಲಿ ತುಂಬಾ ಗಲೀಜು ಅಂದರೆ ಗಲೀಜಿದ್ರು ಅನಿಸುತ್ತೆ. ಡೋರ್ ಎಷ್ಟು ತೊಳೆದ್ರೂ ವೈಟ್ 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 ಹಂಗೆ ಇರುತ್ತೆ ಬಾಗಿಲದೆಲ್ಲ. ಸೊ ಆದಷ್ಟು ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಏನೋ ಸಮಾಧಾನ ಇರುತ್ತಲ್ಲ ಅಂತೇಳಿ ಮಾಡ್ತೀನಿ ಅಷ್ಟೇ. ಸರಿ, ಇದಾದಮೇಲೆ ಬಾಗಿಲದೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ರಂಗೋಲಿ ಹಾಕೋತೀನಿ. ಸೊ ನಾನೇನು ದೊಡ್ಡ ದೊಡ್ಡ ರಂಗೋಲಿ ಹಾಕಲ್ಲ, ಚಿಕ್ಕದ ಮನೆ ಹಾಗೆ ಅಲ್ಲೇ ಬಾಗಿಲಿಗೆ ಒಂದೆರಡು ಗೀರು ಹಾಕ್ಬಿಟ್ಟು ಕೆಳಗಡೆ ಒಂದಿರೋ ಒಂದು ನಾಲ್ಕು ಲೈನ್ ಹಾಕ್ಬಿಟ್ಟು ಏನೋ ಒಂದು ಇದು ಹಾಕೋತೀನಿ. ಏಕೆಂದರೆ ಅವಳೆಲ್ಲ ತುಂಡು ಹಾಳು ಮಾಡಿಬಿಡ್ತಾಳೆ, ಆಚೆ ಈಚೆ ಹೋಗ್ತಾ ಇವ್ರುಗಳು ಹಾಳು ಮಾಡ್ತಾರೆ. ತುಳಸಿ ಗಿಡದ ಹತ್ರ ಒಂದೊಂದು ದಿನ ಹಾಕ್ತೀನಿ. ಬಾಗಿಲೆಲ್ಲ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಇದು ಮಾಡೋ ಅಷ್ಟರೊಳಗೆ ಮೇಡಮ್ ಅವ್ರು ಎದ್ರು. ಎದ್ಮೇಲೆ ಕರ್ಕೊಂಡೋಗಿ ಮಲಗ್ಸೋಕೆ ಹೋದೆ, ಮಲಗಲಿಲ್ಲ. ಏಳು ಕಾಲಾದರೂ ಮಲಗಲಿಲ್ಲ. ಸರಿ ಏಳು ಕಾಲಿಗೆ ಸರಿ ಇವಳು ಮಲಗಲ್ಲ, ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಪೂಜೆ ರೂಮು ಅಂತ ಬಂದೆ. ಕೆಲಸದವ್ರು ಲೇಟಾಗಿ ಬಂದರು, ಏಳುವರೆಗೆ ಬಂದುಬಿಟ್ರು. ಸೊ ಯಾಕೋ ಕೈಯಲ್ಲಿ ಹಿಂಗೆ ಅಂದೆ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತು. ಸೊ ಟೈಲ್ಸ್ ಎಲ್ಲ ಒರೆಸಿರ್ಲಿಲ್ಲ ಇನ್ನು, ಆ್ಯಸ್ ಯೂಶ್ವಲಾಗಿ ಟೈಲ್ಸ್ ಒರೆಸಲ್ಲ, ಬಟ್ ಆದರೂ ಒರೆಸೋಣ ಅಂತೇಳಿ ಇವತ್ತು ಅನ್ನಿಸ್ತು ಏನೋ ಒಂಥರ. ಒರೆಸಿದ್ರೆ ಎಷ್ಟು ಡಸ್ಟ್ ಇತ್ತಂದರೆ, ಮೀನ್ಸ್ ನಾವು ಊದ್ಬತ್ತಿ ಹಚ್ಚಿದ್ದೆಲ್ಲ ಹೊಗೆಲ್ಲ ಅಲ್ಲೇ ಇರುತ್ತಲ್ವ, ಬ್ಲ್ಯಾಕ್ ಬ್ಲ್ಯಾಕ್ ಇತ್ತು. ಅವ್ರು ಬರೋ ಅಷ್ಟರೊಳಗೆ ಇದಾದರೂ ಕ್ಲೀನ್ ಆಗುತ್ತೆ ಅಂತೇಳಿ ಮಾಡಿಕೊಂಡೆ. ಮುಕ್ಕಾಲು ಕ್ಲೀನ್ ಮಾಡಿದ ತಕ್ಷಣ ಅವ್ರು ಬಂದರು. ಸರಿ ಅಂತೇಳಿ ಆಮೇಲೆ ಬಂದು ಒಂದು ಸರಿ ನಾರ್ಮಲಾಗಿ ಬಟ್ಟೆಲಿ ಒರೆಸ್ಕೊಂಡ್ರೆ ಆಗುತ್ತೆ ಅಂತೇಳಿ ಪೂಜೆ ರೂಮ್ನು ಕೂಡ ಒರೆಸಿ ದೇವ್ರ ಮನೆಯೆಲ್ಲ ತೊಳೆದು ಇಟ್ಟಿದ್ದೆ. ಅಷ್ಟರೊಳಗೆ ಅವಳು ಹೆಂಗಿದ್ರು ಮಲಗಲ್ಲ ಅಂತ ಗೊತ್ತಾಯಿತು. ಸರಿ ಅಂತೇಳಿ ಎಣ್ಣೆ ಹಚ್ಕೊಳ್ಳೋಣ ಸ್ವಲ್ಪ ಬಾಡಿಗೆ, ಅವತ್ತಿನ ದಿನ ಎಣ್ಣೆ ಸ್ನಾನ ಮಾಡಬೇಕು ಅಂತ. ಇನ್ನೇನು ಚಿಕ್ಕ ಮಕ್ಳ ಥರ ಬಾಡಿಗೆಲ್ಲ ಹಚ್ಚೋಕ್ಕಾಗಲ್ಲ ಬಿಡಿ, ಚಿಕ್ಕ ಮಕ್ಕಳಾಗಿದ್ದಾಗಲೇ ಏನೋ ಒಂಥರ ಚೆನ್ನಾಗಿರ್ತಿತ್ತು. ಪಾಪ ನಮ್ಮಮ್ಮವರೆಲ್ಲ ನಮ್ಗೆ ಈ ಥರ ಮಾಡಿಕೊಟ್ಟು ಸೌಲಭ್ಯಗಳನ್ನ ಕೊಟ್ಟು ಅವರು ಏನೂ ಮಾಡ್ಕೋತಾ ಇರಲಿಲ್ಲ. ಸೊ ನಾನು ಹಂಗಲ್ಲ, ನನಗೂ ಮಾಡ್ಕೊತೀನಿ, ಎಲ್ಲರಿಗೂ ಕೂಡ ಮಾಡಿಕೊಡ್ತೀನಿ. ಸರಿ ಅಂತೇಳಿ ಸ್ನಾನ ಕೂಡ ಮಾಡ್ಕೊಂಬಂದೆ. ಮಾಡ್ಕೊಂಬಂದು ಬಾಗಿಲಿಗೆಲ್ಲ ಹೂವಿನ ತೋರಣ ಮತ್ತು ಮಾವಿನ ತೋರಣ, ಬೇವಿನ ಸೊಪ್ಪು ಎಲ್ಲ ಕೂಡ ಹಾಕಿ ಇದು ಮಾಡೋಕ್ಕೆ ಅಂತೇಳಿ ರೆಡಿ ಮಾಡ್ತಿದ್ದೀನಿ. Because ನಾನು ಸ್ನಾನ ಮಾಡಿ ಇದನ್ನೆಲ್ಲ ಮಾಡೋದು ಮುಂಚೆನೂ ಮಾಡ್ಕೊಳ್ಬೋದು, ಆ ಥರ ಏನಿರಲ್ಲ. ಮನಸ್ಸು ಇದಾಗಿರಬೇಕು ಅಂತ ಹೇಳ್ತಾರೆ ನಮ್ಮ ಮನೆಯವ್ರು, ಇದೆಲ್ಲ ಹಿಂಗೆ ಮಾಡಬಾರ್ದು, ಅದಾದಮೇಲೆ ಮಾಡಬೇಕು ಅಂದರೆ ದೇವ್ರ ಹತ್ರ ಮನಸ್ಸು ಚೆನ್ನಾಗಿದ್ರೆ ಸಾಕು, ಮಡಿ ಮೈಲ್ಗೆನೂ ಇರಬೇಕು. ನನಗೆ ಹಂಗೆ ಮಡಿ ಮೈಲ್ಗೆನೂ ಇರಬೇಕು ಆ್ಯಂಡ್ ಮನಸ್ಸು ಕೂಡ ಇರಬೇಕು. ನಮ್ಮ ಮನೆಯವ್ರಿಗೆ ಏನು ಗೊತ್ತಾ, ಮಡಿ ಮೈಲ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮನಸ್ಸು ಇರಬೇಕು ಅಂತ ಹೇಳಿ, ಮನಸ್ಸು ಗಲೀಜಿರಬಾರ್ದು, ನೆಟ್ಟಗಿರಬೇಕು ಅಂತೇಳಿ, ಎಲ್ಲ ಕೂಡ ಈಕ್ವಲ್ ಆಗಿರಬೇಕು ದೇವರಿಗೆ ಅಂತ ಮಾಡಿದ್ಮೇಲೆ ಸರಿ ಮಾವಿನ ಸೊಪ್ಪು ಬೇವಿನ ಸೊಪ್ಪನ್ನು ಎರಡೂ ಒಟ್ಟಿಗೆ ಕಟ್ಬಿಟ್ಟು ಎಲ್ಲ ಬಾಗ್ಲಿಗೂ ಹಿಂಗೆ ಮೂರು ಕಡೆ ಹಾಕ್ಕೊಂಡೆ. ಮತ್ತು ಮೇಡಮ್ ಅವರು ಆಟ ಆಡ್ಕೊಂಡಿದ್ರು, ದೇವ್ರ ಹಾಡು ಹಾಕಿದ್ವಿ. ದೇವ್ರ ಹಾಡು ಹಾಕಿದ ತಕ್ಷಣ ಕೈ ಹಿಂಗೆ ಹಿಂಗೆ ಆಡಿಕೊಂಡು ಮಾಡಿಕೊಂಡು ಇದು ಮಾಡ್ತಾಯಿರ್ತಾಳೆ ಆಯಿತಾ. ನಾನು ಕರಿತಾನೆ ಇವನು, ನೋಡಿ ಬನ್ನಿ ಹೆಂಗೆ ಮಾಡ್ತಿದ್ದಾಳೆ ಅಂತ. ನಾನು ತೊಗೊಂಡು ಮೊಬೈಲ್ ನೋಡ್ಕೊಂಬರೋ ಅಷ್ಟರೊಳಗೆ ಕೋಪ ಬಂದು ಏನೂ ಮಾಡಲ್ಲ, ಹಾಗೆ ಇಳ್ದು ಹೊರ್ಟೋಗ್ತಾಳೆ ನೋಡಿ. ಇವಾಗ ಕೋಪ ಬಂದು ಮಾಡಬೇಡ ಅಂತ ಹೇಳ್ಬಿಟ್ಟು ಹೋಗೋದು. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಅಷ್ಟರೊಳಗೆ ಅವಳನ್ನು ಮಲಗಿಸ್ದೆ. ಏಯ್ಟ್ ಏಯ್ಟ್ ಫಿಫ್ಟೀನ್ಗೇನೋ ಇಲ್ಲ ಮಲಗ್ಗೆ ಮಲಗ್ ಅಂದರೆ ತುಂಬ ಹಠ ಮಾಡಿದ್ಲು, ಸರಿ ಮಲ್ಕೊಂಬಿಡ್ತಾಳೇನೋ ಅಂತ ಹೇಳ್ಬಿಟ್ಟು ಹೋಗಿ ಮಲ್ಗ್ಸೋಕೆ ಹೋದೆ. ಸದ್ಯ ಮಲ್ಕೊಂಡ್ಲು. ಅರ್ಧಂಬರ್ಧ ರೆಡಿ ಮಾಡ್ಕೊಳ್ಳೋಣ, ಮೀನ್ಸ್ ದೀಪ ಹಚ್ಚೋಕೆ ಮುಂಚೆ ಎಲ್ಲನೂ ಹೂವೆಲ್ಲ ಹಾಕ್ಬಿಟ್ಟು ಇದು ಮಾಡಿಕೊಂಡು ಆಮೇಲೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ನಿಮ್ಗೇನಾದರೂ ದೀಪ ಹಚ್ಚೋ ಲೈಟರ್ ಬೇಕು, ಡೈರೆಕ್ಟಾಗಿ ದೀಪ ಹಚ್ಚಬಾರ್ದು ಅಂತ ಹೇಳ್ತಾರೆ. ದೀಪ ಹಚ್ಚೋದಕ್ಕೆ ಲೈಟರ್ ಏನಾದ್ರು ಬೇಕಂದರೆ ಡಿಸ್ಕ್ರಿಪ್ಷನಲ್ಲೇ ಲಿಂಕ್ ಅಂತ ಟೈಪ್ ಮಾಡಿ ನಾನು ಹಾಕ್ತೀನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೈ ಮಾಡಿ. Because ದೇವ್ರ ಮನೆ ದೀಪ ಹಚ್ಚುವಾಗ ಬೆಂಕಿಪಟ್ಟಣದಲ್ಲಿ ಡೈರೆಕ್ಟ್ ಹಚ್ಚಬಾರ್ದು ಅಂತಾರೆ, ಅದಕ್ಕೋಸ್ಕರ ನಾನು ಲೈಟರ್ ತಂದ್ಕೊಂಡಿದ್ದೀನಿ. ಸೊ ಒನ್ ಫಿಫ್ಟಿನೋ ಟೂ ಹಂಡ್ರೆಡೋ ಏನೋ ಆಗುತ್ತಷ್ಟೇ, ಅದು ಚಾರ್ಜ್ ಮಾಡ್ಕೊಂಡು ಹಾಕ್ಬೋದು. ನಾನು ಆ ಮುಂದಿನ ದಿನಗಳಲ್ಲಿ ಅವೆಲ್ಲ ವೀಡಿಯೋಗಳನ್ನ ಹಾಕ್ತೀನಿ. ಸೊ ವೀಡಿಯೋ ತುಂಬ ಇದೆ, ಮಾಡೋದಕ್ಕೆ ಟೈಮ್ ಇಲ್ಲ ಅಷ್ಟೇ, ಅದೇ ಆಗ್ತಿರೋದು. ಸರಿ ಅಂತೇಳ್ಬಿಟ್ಟು ಪೂಜೆನೂ ಕೂಡ ಮಾಡಿದೆ. ನನಗೆ ಪೂಜೆ ಮಾಡುವಾಗ ಶಾಂತವಾಗಿರಬೇಕು, ಇಲ್ಲಾಂದರೆ ಇರಿಟೇಟ್ ಆಗ್ತಿರುತ್ತೆ, ಮಾಡೋಕ್ಕೆ ಮನ್ಸು ಬರಲ್ಲ. ಸರಿ ಅಂತ ಹೇಳ್ಬಿಟ್ಟು ಪೂಜೆನೂ ಆಯಿತು. ಪೂಜೆ ಎಲ್ಲ ಮುಗಿಸಿ ಬೇವು ಬೆಲ್ಲ ತಿನ್ನೋಣ ಅಂತ ಹೇಳ್ಬಿಟ್ಟೆಲ್ಲ ಕೂತಿದ್ದೀವಿ. ಸೊ ಪೂಜೆ ಹೀಗಾಗಿತ್ತು. ಸೊ ಮಲ್ಲಿಗೆ ಅಂತೂ ತುಂಬ ರೇಟ್ ಇತ್ತು ಹೇಳ್ಬೇಕಂದ್ರೆ, ಎಷ್ಟು ಎಪ್ಪತ್ತು ರೂಪಾಯಿ ಏನೋ ಮೊಳ ಇತ್ತು. ಮೂರು ಮೊಳ ತೊಗೊಂಡೆ, ಇನ್ನು ನೂರೈವತ್ತು ರೂಪಾಯಿಗೆ ನೂರು ಗ್ರಾಮ್ ಏನೋ ತೊಗೊಂಬಂದಿದ್ದೆ. ನಂಗೆ ಹೂವು ಹಾಕಿ ಪೂಜೆ ಮಾಡಲಿಲ್ಲ ಅಂದರೆ ಹಬ್ಬದಲ್ಲೇ ಪೂಜೆನೇ ಅನಿಸಲ್ಲ. ನಾರ್ಮಲ್ ಡೇಲಿ ಮಾಡಿದ್ರೆ ಐ ಅದು ಗೊತ್ತಾಗಲ್ಲ, ಬಟ್ ಪೂ ಹಬ್ಬದ ದಿನ ಹಾಕಲೇಬೇಕು. ಬೇವು ಬೆಲ್ಲನ ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ಬೋದು ಅಂತೇಳಿ ನಾನು ಈ ಥರ ಮಾಡಿದ್ದೆ. ಇನ್ಸ್ಟಾಗ್ರಾಮಿಗೆ ಪೋಸ್ಟ್ ಮಾಡಿದ್ದೆ, ಬಟ್ ಇದಕ್ಕೆ ಮಾಡಿರಲಿಲ್ಲ ಯೂಟ್ಯೂಬ್ಗೆ. ಇದನ್ನು ವ್ಲಾಗ್ನ ಇದು ಮಾಡ್ಕೊಂಡಿದ್ನಲ್ಲ ಅಂಥೇಳಿ. ಸೊ ಸ್ವಲ್ಪ ಅಂದರೆ ಕಹಿ ಬರುತ್ತೆ, ಅಷ್ಟೊಂದು ಕಹಿ ಇರಲ್ಲ, ಬರೀ ಬೇವು ಬೆಲ್ಲ ತಿಂದರೆ ಸ್ವಲ್ಪ ಕಹಿ ಅನಿಸುತ್ತೆ. ಸೊ ಈ ಥರ ಮಾಡಿದಾಗ ಕಹಿ ಅಂತ ಅನಿಸಲ್ಲ. ನೆಕ್ಸ್ಟ್ ಟೈಮ್ ಮಾಡುವಾಗ ಇದು ಮಾಡ್ಕೊಂಡಿರಿ. ಸೊ ಇವಾಗ ಇದು ಮಾಡಿರ್ತೀನಿ. ಸೊ ಮುಂಚೆನೇ ನಾವು ಸ್ವಲ್ಪ ಬೇವು ಬೇವಿನ ಸೊಪ್ಪು ತಗೋಬೇಕಾಗುತ್ತೆ. ಅದ್ರ ಹೂವಲ್ಲೂ ಕೂಡ ಮಾಡ್ತಾರೆ ಮಾಡೋರು. ಸೊ ನಾನಿಲ್ಲಿ ಬೇವಿನ ಸೊಪ್ಪು ಮತ್ತು ಹೂವು ಎರಡೂ ತೊಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ.
ಆ್ಯಂಡ್ ಸ್ವಲ್ಪ ಕಡಲೆ ಬೀಜದ ಕಡಲೆ ಹುರಿಗಡಲೆ ಪುಟಾಣಿ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಕಹಿನ ಕಡಿಮೆ ಮಾಡುತ್ತೆ ಅಂಥೇಳಿ ಈ ಥರ ಇದು ಮೂರನ್ನು ನಾವು ಕ್ಲೀನಾಗಿ ಸೊಪ್ಪನ್ನ ತೊಳ್ಕೊಬೇಕು. ಬೇವಿನ ಸೊಪ್ಪನ್ನ ಕ್ಲೀನಾಗಿ ಅದನ್ನು ತೆಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಇನ್ನೂ ಏನೇನೋ ಹಾಕಿ ಮಾಡ್ತಾರೆ, ಕಾಯಿ ಎಳ್ಳು ಎಲ್ಲ. ಬಟ್ ಅಷ್ಟೊಂದು ತುಂಬ ಕಹಿ ಇಲ್ಲದೆ ತಿನ್ನಬಾರ್ದು, ಸ್ವಲ್ಪನಾದರೂ ಕಹಿ ಇರಬೇಕು ಅಂತೇಳಿ ಈ ಥರ ಮಾಡೋದಷ್ಟೇ. ಸೊ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನನ್ನ ಮಗಳು ತಿಂದೆಲ್ಲ ಹೆಂಗೆ ಮಾಡಿದ್ಲು ನೋಡಿ, ಹೆಂಗೆ ಮುಂದೆ ಇದು ನೋಡ್ತಿರಲ್ವ ಗೊತ್ತಾಗುತ್ತೆ. ಸೊ ಅಷ್ಟು ಕಹಿ ಅನಿಸಲ್ಲ. ನೆಕ್ಸ್ಟ್ ಟೈಮ್ ಮಾಡುವಾಗ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಾವೆಲ್ಲ ಮಾಡ್ಬೇಕಾದ್ರೆ ತುಂಬ ಕಹಿ ಮಾಡಿಕೊಡೋರು, ತಿನ್ನೋಕ್ಕೆ ಆಗ್ತಿರ್ಲಿಲ್ಲ.
ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ಪರಿಹಾರಾಯ ನಿಂಬಕದಲ ಭಕ್ಷಣಂ.
ಇಷ್ಟೊಂದು ಇಷ್ಟೊಂದು ತಿನ್ಬಾರ್ದು ಸ್ವಲ್ಪ.
ಹ್ಞೂ ಹ್ಞೂ
ಆ ಮಾಡು ಆ ಮಾಡು ಹಾಕ್ತೀನಿ. ಕೈ ಅಂತ ಹೇಳ್ಬಾರ್ದು,
ಇಷ್ಟಾರ್ಥ ಪ್ರಾಪ್ತಿರಸ್ತು.
ನಾನು ಅದಕ್ಕೆ ಹೇಳೋದು. ಅಯ್ಯೋ
ಒಂಚೂರು ಒಂದು ಚಿಟಿಕೆ ಹಿಂಗೆ ಹಾಕೋದಲ್ವ. ಹ್ಞೂ
ನಂಗೆ
ಅಮ್ಮ ಹಚ್ಚಿರೋದು
ಬೌಲ್ ಇಟ್ಕೊಂಡು
ನಂದಾಯ್ತು. ಆ ಕೈ ಅಪ್ಪ ಅವಳಿಗೆ ಹೆಂಗ ಆಗ್ ನಿಮ್ಗೆ ಹೆಂಗೆ ಆಗ್ತಾ ಇರ್ಬೇಕಾರೆ ಅವಳಿಗೆ ಹೆಂಗ ಆಗ್ಬೇಕು?
ನನ್ನ ಕೈ ಇಲ್ದೇನೆ ಕಡಲೆ ಎಲ್ಲ ಹಾಕಿ ಮಾಡಿದ್ವಿ. ಆ ಸ್ಟಿಕ್ಕರ್ ಎತ್ತಾಕೋದು ಮತ್ತೆ ಬೇಡ, ಅವಳು ತಿನ್ಸ್ಬೇಡಿ, ಕೈ ಮಾಡ್ಕೊಂಡಿದ್ದಾಳೆ.
ಹ್ಞೂ ಎತ್ತೆತ್ತ ನಾ ತಿನ್ನಿಸ್ತೇನೆ. ಶತಾಯುರ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ.
ಅಮ್ಮ ಮಾಮಿ ಮಾಡಮ್ಮ ನಿಂಗೆ.
ಹಾಂ, ಏಯ್ ಹಂಗೆ ಮಾಡ್ಬಾರ್ದು ಕಣೋ. ಇಷ್ಟಾರ್ಥ ಪ್ರಾಪ್ತಿರಸ್ತು. ಹ್ಞೂ ಪಟ್ಟಂತ.
ಪೂಜೆ ಮುಗಿಯೋಷ್ಟರೊಳಗೆ ನೈನ್ ನೈನ್ ಫಿಫ್ಟೀನ್ ಏನೋ ಆಗಿತ್ತು. ಸರಿ, ಬ್ರೇಕ್ಫಾಸ್ಟ್ ನಾನು ಹೇಳಿದ್ದೆ ತಿಂಡಿ ಏನು ಮಾಡಲ್ಲ, ಒಟ್ಟಿಗೆ ಅಡುಗೆ ಮಾಡಿಬಿಡ್ತೀನಿ, ಅವಳು ನೋಡ್ಕೊಂಡೆಲ್ಲ ಆಗಲ್ಲ ಅಂತ ಸರಿ ಅಂತ ಹೇಳಿದರು. ಆದರೂ ಬೇಗ ಪೂಜೆ ಎಲ್ಲ ಮುಗೀತಲ್ಲ, ಅವಳು ಮಲಗಿದ್ಲು, ಎದ್ದಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತೇಳಿ ಮಾವಿನಕಾಯಿ ತುರಿದಿಟ್ಕೊಂಡು ಕಾಯಿ ತುರಿ ಕಾಯಿನ ಹಾಕಿ ಸ್ವಲ್ಪ ಮೆಣಸಿನ್ಕಾಯಿ ಜೀರಿಗೆ ಎಲ್ಲ ಹಾಕ್ಬಿಟ್ಟು ರುಬ್ಕೊಂಡೆ. ಇವತ್ತು ನಾವು ಯಾವುದೇ ಥರದ ಆನಿಯನ್ನು ಮತ್ತು ಗಾರ್ಲಿಕ್ನ ಯೂಸ್ ಮಾಡಲ್ಲ, ದೇವ್ರಿಗೆ ಇಡೋದಕ್ಕೆ ಅಂತಲ್ಲ, ಹಬ್ಬದ ದಿನ ನಾವು ತಿನ್ನಲ್ಲ. ಸೊ ಅದಾದಮೇಲೆ ಸ್ವಲ್ಪ ಕಡಲೆ ಬೀಜನ ಫ್ರೈ ಮಾಡಿ ಎತ್ತಿಟ್ಕೊಂಡೆ ಮುಂಚೆನೇ, ಯಾಕೆಂದರೆ ಎಲ್ಲದ್ರ ಜೊತೆ ಆದಾಗ ಕ ಕಚ್ಚ ಕಚ್ಚನತ್ತೆ ಫ್ರೈ ಆದ ಥರ ಅನ್ಸಲ್ಲ. ಅದಾದಮೇಲೆ ಸ್ವಲ್ಪ ಉದ್ದಿನಬೇಳೆ, ಹೆಸರುಬೇಳೆ, ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡಿ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕಿ ಕೊ ಸ ಕರಿಬೇವು ಸೊಪ್ಪು ಹಾಕ್ಬಿಟ್ಟು ರುಬ್ಬಿರ್ತಕ್ಕಂಥ ಮಿಶ್ರಣನ ಹಾಕ್ಬಿಟ್ಟು ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸೊ ಮಾವಿನಕಾಯಿ ಚಿತ್ರಾನ್ನ ರೆಡಿ, ಗೊಜ್ಜು ರೆಡಿ ಆಗುತ್ತೆ. ಸೊ ನೀವು ಇದಕ್ಕೆ ತಣ್ಣಗಾಗಕ್ಬಿಟ್ಟು ರೈಸ್ ತಣ್ಣಗೆ ಉದ್ದು ಉದ್ರಾಗಿದ್ದರೆ ರೈಸ್ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿದ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ಸೊ ಮೆನಿ ವೆರೈಟೀಸ್ ಮಾಡ್ತಾರೆ ಚಿತ್ರಾನ್ನಗಳಂದರೆ ಮಾವಿನಕಾಯಲ್ಲಿ ತುಂಬ ವೆರೈಟೀಸು. ಚಿತ್ರಾನ್ನ ಕೂಡ ರೆಡಿ ಆಯಿತು. ಅವರಿಬ್ರಿಗೂ ಚಿತ್ರಾನ್ನ ಹಾಕ್ಕೊಟ್ಟೆ. ಸೊ ನಾನು ನನ್ನ ಮಗಳು ರಾಗಿ ರಾಗಿ ಗಂಜಿ ಅವಳಿಗೆ, ರಾಗಿ ಅಂಬ್ಲಿ ನಾನು ಇಟ್ಕೊಂಡಿದ್ದೀನಿ. ಸೊ ಮಧ್ಯಾಹ್ನ ಎಲ್ಲ ತಿನ್ನಬೇಕು, ಆಮೇಲೆ ರಾತ್ರಿನೂ ಮಿಕ್ಕಿದ್ರೆ ತಿನ್ನಬೇಕು ಅಂತೇಳಿ ಡಯಟ್ ಶುರು ಮಾಡಿರೋದ್ರಿಂದ ಗಂಜಿನ ರಾಗಿ ಅಂಬ್ಲಿನ ನಾನು ಕುಟ್ಕೊಂಡು ಅವಳಿಗೆ ರಾಗಿ ಸರಿನ ಕೊಟ್ಬಿಟ್ಟು ಸರಿ ಅವ್ರದ್ದು ತಿಂಡಿ ಆಯಿತು, ನಂದು ತಿಂಡಿ ಆಯಿತು. ಆಮೇಲೆ ಅವಳು ಎದ್ಲು ಅಷ್ಟೊತ್ತಿಗೆ ಟೆನ್ ಓ ಕ್ಲಾಕ್ ಅಷ್ಟರೊಳಗೆ ಅವಳಿಗೆ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡ್ಸೋಣ ಅಂತ ಕೂತಿದ್ದೀನಿ.
ಹಾಯ್ ಬಂಗಾರಿ, ಕಾಲಿಗೆ ನಾನು ಹೇಳ್ದಾಗ ಆನ್ ಮಾಡೋದನ್ನ ಮಮ್ಮಿ ಆಶೀರ್ವಾದ ಮಾಡ್ತಾನೆ.
ನಮಸ್ಕಾರ ಮಾಡಿ ಫಸ್ಟು. ನಮಸ್ಕಾರ ಮಾಡಿ. ಮಾಮಿ ಮಾಡಮ್ಮ ಫಸ್ಟು. ಕೈ ಮುಗಿ ಅಮ್ಮ, ಕೈ ಮುಗಿ.
ಕೈ ಮುಗಿಬೇಕು ಚಿನ್ನಿ, ಕೈ ಮುಗಿ ಬೇಗ. ಆಚೆ ಈಚೆ ವಿಘ್ನೇಶ್ವರ ಮಾಡಬೇಕು ಇವತ್ತು. ಹಾಂ,
ಈಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ.
ಕೈ ಮುಗಿ, ಕೈ ಮುಗಿ ಚಿನ್ನಿ, ಕೈ ಮುಗಿ ಬೇಗ.
ಹೊಸ ವರ್ಷವು ಹೊಸ ವರ್ಷವು.
ಮಾಮಿ ಮಾಡು, ಅಮ್ಮ ಮಾಮಿ ಮಾಡು, ಅಮ್ಮ ಮಾಮಿ ಮಾಡು, ಹಿಂಗೆ ಹಿಂಗೆ ಮಾಡು.
ಏನು
ಬಿಡ್ಬೋದು ಬಿಡು. ಆಹಾ, ಹಾಂ ಇರು.
ಒಂದು ನಿಮಿಷ ಆಯ್ತು, ನಿಲ್ಸ್ಲಾ?
ಹ್ಞೂ ಹೋಗು.
ಇದು ಇದಿರೋದಾ?
ಹ್ಞೂ ಮತ್ತೆ ಕಟ್ ಮಾಡ್ಬೇಡ ಮತ್ತೆ.
ಅದೇನೋ ಗೊತ್ತಿಲ್ಲ, ತುಂಬ ದಿನ ಆಯಿತು ಎಣ್ಣೆ ಸ್ನಾನ ಮಾಡಿಸಿ. ಬಟ್ ಇದು ಸ್ವಲ್ಪ ಬೇವಿನ ಸೊಪ್ಪಿನ ಕಹಿ ಎಲ್ಲ ಇತ್ತಲ್ಲ, ಸ್ಮೆಲ್ಗೂ ಏನೋ ಗೊತ್ತಿಲ್ಲ, ತಿಂದಿದ್ದೆಲ್ಲ ವಾಮಿಟ್ ಮಾಡ್ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟೆ ಕರ್ಕೊಂಡೋದೆ. ಯಾವಾಗಲೂ ತಿನ್ನಿಸಿ ಈ ಥರ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಅವಳಿಗೇನೋ ಗೊತ್ತಾಗಿಲ್ಲ, ಹಿಂಗೋ ಮ್ಯಾಟೆಲ್ಲ ಹಾಕಿದೆ, ಸರಿ ತೊಳ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಮ್ಯಾಟೆಲ್ಲ ಎತ್ಬಿಟ್ಟು ಇದು ಮಾಡಿ ಮತ್ತೆ ಅವಳಿಗೆ ಸ್ವಲ್ಪ ತಿಕ್ಕಣ ಅವಳವಳು
ಅಳ್ಬಾರ್ದು ಅಳ್ಬಾರ್ದು. ಮಾಮಿ ಮಾಡ್ಬೇಕಲ್ವಾ ಇವತ್ತು? ಮಾಮಿ ಮಾಮಿ ಮಾಡ್ಬೇಕಲ್ವಾ? ಆ ಮಾಮಿ ಮಾಡ್ಬೇಕು ಚಿನ್ನಿ. ಹ್ಞೂ ಆಯ್ತಮ್ಮ,
ಈಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ.
ಆಯ್ತು ಆಯ್ತು ಆಯ್ತು. ಇನ್ನೊಂದು ಆಯ್ತು ಆಯ್ತು. ಹ್ಞೂ ಚಾಮಿ ಚಾಮಿಯಪ್ಪ, ಹ್ಞೂ ಚಾಮಿಯಪ್ಪ, ಅಪ್ಪ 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 ಚಾಮಿಯಪ್ಪ. ಅದನ್ನ ಯಾಕೆ ಕೊಡಿ ಚಾಮಿಯಪ್ಪ.
ಇದು ಕೊಡ್ಲಾ?
ಇದೆಲ್ಲ ಅಲ್ಲಿ ತೊಳೆಯಕ್ಕೆ. ಹ್ಞೂ ಆಯ್ತಮ್ಮ, ಆಯ್ತು ಪಪ್ಪಿ. ನೋಡಿ
ಜಾಸ್ತಿ ಹೊತ್ತೇನು ಬಿಡೋಕೆ ಹೋಗಲಿಲ್ಲ. ಸರಿ ಹಂಗೆ ಬಾತ್ರೂಮಲ್ಲಿ ಕೂರಿಸ್ಕೊಂಡು ಸ್ನಾನ ಎಲ್ಲ ಮಾಡಿಸಿ ಕರ್ಕೊಂಬಂದೆ. ಸೊ ಅವಳು ಏನೋ ಇವತ್ತು ಕಂಫರ್ಟಬಲೇ ಇಲ್ಲ ಬೆಳಗ್ಗೆ ಎದ್ದಾಗಲಿಂದ. ಏನಾದರೂ ಹಬ್ಬ ಏನಾದರೂ ಇದ್ದಾಗಲೇ ಮಕ್ಳುಗಳು ಸ್ವಲ್ಪ ಜಾಸ್ತಿ ಗಲಾಟೆ ಮಾಡೋದು ಅಂತ ಅನ್ಸ್ಬಿಡತ್ತೆ ಒಂದೊಂದು ಸರಿ. ಸರಿ ಅಂತ ಹೇಳ್ಬಿಟ್ಟು ತಲೆಲ್ಲ ಮೇಲೆ ಹಿಂಗೆ ಕಟ್ಕೊಟ್ರೆ ಅದನ್ನೆಲ್ಲ ಕಿತ್ತಾಕೊಂಡಿರ್ತಾಳೆ. ಸರಿ ಅವಳನ್ನು ರೆಡಿ ಮಾಡಿಬಿಡೋಣ, ಆಮೇಲೆ ಅಡುಗೆ ಮಾಡೋಕೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಅವಳಿಗೆ ಬಟ್ಟೆ ಹಾಕೋಕೆ ಬಂದರೆ ನನಗೆ ಬಟ್ಟೆ ಬೇಡ ಬಟ್ಟೆ ಬೇಡ ಅಂತ ಶುರು ಮಾಡ್ಕೊಂಡ್ಳು.
ನಿಚ್ಚ ನಿಚ್ಚ ಕರೆಕ್ಟಾಗಿ ನಿಂತ್ಕೋ, ಬೇಗ ನಿಂತ್ಕೋ. ಕುಚ್ಚಳದಲ್ಲಿ ನಿಂತ್ಕೋಬೇಕು. ಸರಿ. ಹಾಂ ಹ್ಞೂ ಈಗ ಇಟ್ಕೊಂಡ್ಲು ನೋಡು.
ಇರಮ್ಮ ಇರು.
ಅಯ್ಯೋ, ಈ ಕಡೆ ಬನ್ನಿ ನೀನು, ಬೇಗ ಬಾ ಬೇಗ. ಹೊಡಿ.
ಅಮ್ಮ, ಅದು ಹಿಂಗೆ ಅನ್ಕೋ, ನಾನು ಎಡಿಟ್ ಮಾಡ್ಕೊಡ್ತೀನಿ. ಹಿಂಗೆ ಅನ್ಕೋ.
ಹಿಂಗೆ ಅನ್ನ ಹಿಂಗೆ ತಲೆ ಮೇಲೆ ಇಟ್ಕೋದು. ಅದೇ ಬಟ್ಟೆ ಕಂದ, ಬೈಕಲ್ಲಿ ಹೋಗೋಣ. ಹಾಂ, ಬುಯ್ ಬುಯ್ ಅನ್ನತ್ತೆ ಕಂದ, ಬುಯ್ ಬುಯ್ ಅನ್ನತ್ತೆ. ಓಕೆ, ನಿತೀಶ್ ಫೋನ್ ಮಾಡ್ಲಾ? ಮಾತಾಡ್ತೀಯಾ?
ಸೂಪರಪ್ಪ.
ಮಾಡು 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 ಮಾಡು, ಬೀ ಮಾಡು ಚಿನ್ನಿ, ಮಾಡಿ ಮಾಡ್ತಿದ್ದಿ. ಏನು ದುರಂಕಾರ ಅಂತೀಯ?
ಮಮ್ಮಿ ಮಾಡ್ತಾ ಇದ್ದ ಆಫ್ ಮಾಡೋದ್ರಲ್ಲ ಮಮ್ಮಿ.
ಮಾಡಿದ್ರೆ
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ತಿರುಗು ತಿರುಗು. ಐತೆ.
ಬಿಸು ಬಿಸು. ಹ್ಮ್, ಬರ್ತೀನಿ. ಕೈ ಕಟ್ಟಬೇಕು, ಕೈ ಕಟ್ಟಬೇಕು. ಕತ್ತೆತ್ತು, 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 ಮೇಲ್ ಕತ್ತೆತ್ತಬೇಕು. ಹ್ಮ್ ಕೈ ಕಿಸ್ ಕೊಡಿ ಹಿಂಗೆ. ಉಮ್ಮ ಎಲ್ಲರಿಗೂ ಉಮ್ಮ. ಯುಗಾದಿ ಉಮ್ಮ ಮಾಡು, ಉಮ್ಮ ಮಾಡು.
ಮಾಡೋದ್ಲಿ ಬಿಡೋದು, ಹಂಗೆ ಆಟ ಆಡ್ಸು, ವೀಡಿಯೋ ಮಾಡ್ತೇನೆ.
ಹಿಂಗ್. ಹಾ, ಹಂಗೆ ನೋಡು, ಹಂಗೆ ನೋಡು. ಫೋಟೋ ಹಿಡೀರಿ ಮಮ್ಮಿ ಇದನ್ನ.
ಹಿಡ್ದೆ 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 ಹಿಡ್ದೆ.
ಅವಳು ಅದನ್ನ ನೋಡೋದು, ಫೋಟೋ ಹಿಡೀರಿ. ಹ್ಮ್, ಸೂಪರ್ ಅಮ್ಮ. ಹಿಡ್ಕೋ.
ಬೇಡ, ಅವನ್ನೆಲ್ಲ ಬಟ್ಟೆ ಗಲೀಜು ಮಾಡ್ತಾಳೀಗ.
ಏನು ಮಾಡ್ಕೊಳಲ್ಲ, ಇರಿ ಮಮ್ಮಿ. ಹ್ಮ್, ಹಂಗೆ ಇಟ್ಕೊ. ಹಾ, ಹಂಗೆ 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 ಹಂಗೆ. ಅಮ್ಮ, ಮಮ್ಮಿ ಫೋಟೋ ತೆಗೀರಿ ಮಮ್ಮಿ. ನನ್ರಲ್ಲಿ ಚೆನ್ನಾಗಿ ಬರಲ್ಲ ಅಮ್ಮ. ಇಲ್ಲಿ ಇಲ್ಲಿ ನೋಡು, ಬೆಲ್ಲ ಇಟ್ಕೋ, ಬೆಲ್ಲ ಇಟ್ಕೋ, ಬೆಲ್ಲ ಇಟ್ಕೋ.
ಪಕ್ಕಕ್ಕೆ ಇಟ್ಕೋ. ಹಾಂ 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 ಹಂಗೆ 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 ಹಂಗೆ.
ನನ್ರಲ್ಲಿ ಚೆನ್ನಾಗಿ ಬರಲ್ಲ.
ಹಾಂ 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 ಕೈ ಈ ಕಡೆ ಈ ಕಡೆಗೆ ಇಟ್ಕೋ, ಸೊಪ್ಪು ಈ ಕಡೆಗೆ ಇಟ್ಕೋ, ಹಂಗೇನೆ. ಹಾಂ, ಹಂಗೆ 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 ಹಂಗೆ. ಇನ್ಸ್ಟಾಗ್ರಾಮ್ಗೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡೋಣ ಅಂತೇಳಿ ಏನೇನೋ ಮಾಡಿಸಿದ್ವಿ. ಬೇವು ಕೂಡ ಸಿಹಿ ಆಯಿತು, ಮೆಲ್ಲ ಮೆಲ್ಲ ಜೇನಾಯಿತು, ನಗುವಿನ ತೋರಣ ತುಂಬಿ ತುಳುಕಿತು ಅಂಥೇಳಿ ಒಂದು ಸಾಂಗಿಗೆ. ನನ್ನ ಇನ್ಸ್ಟಾಗ್ರಾಮ್ ಯಾರಾದರೂ ಫಾಲೋ ಮಾಡ್ತಿಲ್ಲ ಅಂದರೆ ನೋಡ್ತಿರೋರು ಫಾಲೋ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನನ್ನ ಬಯೋಲ್ ಕೂಡ ಇದೆ.
ಕೈ ಹಿಂಗಿಟ್ಕೋ, ಹಿಂಗಿಟ್ಕೋ, ಕೈ ಹಿಂಗ್ ಸ್ಟ್ರೆಚ್ ಮಾಡು. ತಿರ್ಗು, ತಿರ್ಗು, ರೌಂಡ್ ತಿರ್ಗು,
ಬಿಡು, ಅಲ್ಲೇ ತಿರುಗಿ ಹೋಗ್ಲಿ, ಎಲ್ಲಿಗೆ ಹೋಗ್ತೀವಿ?
ತಿರ್ಗು,
ಹೇರ್ ಬ್ಯಾಂಡ್ ಬೇಡ, ನನಗೆ ಚೈನ್ ಬೇಡ, ಉಂಗುರ ಬೇಡ, ಏನು ಬೇಡ ಅಂತ ಎಲ್ಲ ಕಿತ್ತೇಸಿದ್ದಾಳೆ. ಕೇರ್ಫುಲ್ಲಾಗಿ ನೋಡ್ಕೊಬೇಕು ಮಕ್ಳಿಗೆ ಏನಾದ್ರು ಗೋಲ್ಡ್ ಆಕ್ಸೆಸರೀಸ್ ಹಾಕಿದಾಗ.
ತಿರ್ಗು ನೋಡ, ತಿರ್ಗು. ಹಂಗೆ ಹ್ಮ್, ತಿರ್ಗು ತಿರ್ಗು, ಏನಾಗಲ್ಲ, ತಿರ್ಗು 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 ತಿರ್ಗು. ಹ್ಮ್, ಅಷ್ಟೇ, ಸಾಕು ಸಾಕು. ಹ್ಮ್.
ಫೈನಲ್ಲು ಆ ವಿಡಿಯೋ ಮಾಡಿದ್ವಲ್ವ ಇದು ಮಾಡೋಕ್ಕೆ ಅಂತೇಳಿ, ಅದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಯಿತು. ಸೊ ಜನನೂ ಕೂಡ ಚೆನ್ನಾಗಿ ನೋಡಿದರು, ವಿಶಸ್ನ ಮಾಡಿದರು. ಸೊ ಖುಷಿ ಆಗುತ್ತೆ ಜನಗಳು ಇಷ್ಟಪಟ್ಟು ನೋಡಿ ನಮಗೆ ಕಮೆಂಟ್ಸ್ ಅಥವಾ ಲೈಕ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಕೋಪ ಬಂದು ಸ್ಲಿಪ್ಪರೆಲ್ಲ ಎಸ್ಕೊಂಡು ಹಠ ಮಾಡ್ತಿರೋದು ನೋಡಿ. ಮಕ್ಕಳು ಏನು ಬೇಗ ಕಲ್ತ್ಬಿಡ್ತಾರೆ ಕೋಪ ಮಾಡ್ಕೊಳ್ಳೋದು. ಹಠ ಇಲ್ಲ ಅಂತ ನಂಗೆ ಬಳೆ ಬಿಚ್ಚು, ನಂಗೆ ಉಂಗುರ ಬೇಡ, ಎಲ್ಲ ಬಿಚ್ಚು, ಬಟ್ಟೆ ಬಿಚ್ಚು, ಬಟ್ಟೆ ಬೇಡ ಅಂತ ಹಠ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು, ನಂಗೆ ಸಾಕಾಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಅಡುಗೆ ಮಾಡೋಣ ಮಧ್ಯಾಹ್ನಕ್ಕೆ ಅಂತ ಹೇಳಿ ಬಂದೆ. ಅಲ್ರಿ ಹನ್ನೊಂದುವರೆನೋ ಹನ್ನೆರಡು ಗಂಟೆನೋ ಏನೋ ಆಗೋಕ್ಕಾಗೈತೆ ಅವಳ ಜೊತೆ ಆಡ್ಕೊಂಡು ಮಾಡ್ಕೊಂಡೆಲ್ಲ. ಸೊ ವೀಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಬರೋಷ್ಟ್ರೊಳಗೆ ವಡೆ ಮಾಡೋಣ ಅಂತೇಳಿ ಕಡಲೆಬೇಳೆ ನೆನೆಸಿದೆ. ಅದಕ್ಕೆ ಸ್ವಲ್ಪ ಸೊಬ್ಬಕ್ಕಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಜೀರಿಗೆ, ಸ್ವಲ್ಪ ಚಕ್ಕೆ, ಶುಂಠಿ, ಕಾಯಿ ತುರಿ ಮತ್ತು ಕಡಲೆಬೇಳೆನ ತೊಗೊಂಡಿದ್ದೀನಿ. ಅದನ್ನೆಲ್ಲ ಕ್ಲೀನಾಗಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಚಿಕ್ಕ ಮಿಕ್ಸಿ ಜಾರಲ್ಲಿ ಸ್ವಲ್ಪ ದಪ್ಪ ದಪ್ಪಗೆ ರುಬ್ಕೊಂಡು ರವೆ ಥರ. ಅದಾದಮೇಲೆ ಸೊಪ್ಪು ಹಾಕಿ ಕಲಸಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಸೊ ಎಲ್ಲ ಒಂದು ಕಡೆ ಸ್ವಲ್ಪ ಉಪ್ಪು ಹಾಕಬೇಕು, ಉಪ್ಪು ಹಾಕೋದು ಹೇಳಿಲ್ಲ. ಸೊ ನಮಗೆ ಎಷ್ಟು ಬೇಕು ತಿಕ್ನೆಸ್ಸು, ಆ ಥರ ದಪ್ಪ ಬೇಕು ಸಣ್ಣ ಬೇಕು ಆ ಥರ ಉಂಡೆ ಮಾಡ್ಕೊಂಡು ಈ ಥರ ಪ್ರೆಸ್ ಮಾಡಿದ್ರೆ ಆಯಿತು. ಸರಿ, ಇದಕ್ಕಿಂತ ಮುಂಚೆ ಸ್ವಲ್ಪ ಜಾಮೂನ್ ಮಾಡ್ಕೊಂಬಿಡೋಣ ಅದೇ ಆಯಿಲಲ್ಲಿ, ಆಮೇಲೆ ಕ ವಡೆನ ಇದು ಮಾಡಿದ್ರಾಗತ್ತೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಕ್ಲೀನಾಗಿ ತಟ್ಕೊಂಡೆ. ಎಷ್ಟು ದಪ್ಪ ಬೇಕು ಎಷ್ಟು ದೊಡ್ಡದು ಬೇಕು ಆ ಥರ ಮಾಡಿಕೊಂಡು. ಸೊ ಸ್ವಲ್ಪ ಸೊಪ್ಪು ಜಾಸ್ತಿ ಆಗಿತ್ತು ಅನಿಸುತ್ತೆ, ಕಲರು ಗ್ರೀನ್ ಗ್ರೀನ್ ಥರನೇ ಬಂದುಬಿಟ್ಟಿತ್ತು. ಸೊ ನಮ್ಮ ಮನೆಯವ್ರಿಗೆ ಸ್ವಲ್ಪ ತುಂಬ ಫ್ರೈ ಆಗಿ ಹೋಟ್ಲಲ್ಲಿ ಮಾಡಿರೋ ಥರನೇ ಬೇಕಾಗಿತ್ತು ಅಂತ ಸ್ವಲ್ಪ ಮಾತಾಡ್ತಿದ್ರು ಎಲ್ಲರೂ. ಏನೋ ಸರಿ ಅಂತ ಹೇಳ್ಬಿಟ್ಟು ಈ ಕಡೆ ಜಾಮೂನ್ ಕೂಡ ರೆಡಿ ಮಾಡಿದೆ. ಒಬ್ಬಟ್ಟು ತರಿಸೋದು ಆಚೆಯಿಂದ ಅಂದ್ಕೊಂಡು ಜಾಮೂನ್ ಮಾಡಿದ್ವಿ. Because ನಾನು ಒಬ್ಬಟ್ಟು ಮಾಡ್ತಿದ್ದೆ ಎವ್ರಿ ಯುಗಾದಿ ಹಬ್ಬಕ್ಕೆ ಮಾಡೇ ಮಾಡ್ತೀನಿ. ಈಗ ಒಂದು ಎರಡು ವರ್ಷದಿಂದ ಅವಳು ಡೆಲಿವರಿ ಆದಾಗಲಿಂದ ಮತ್ತೆ ಇವಾಗ ಮಾಡೋಕ್ಕಾಗ್ತಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಜಾಮೂನ ಎತ್ತಿಟ್ಕೊಂಡು ಈ ಕಡೆ ವಡೆಗೂ ಕೂಡ ಇದು ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು, ಸ್ವಲ್ಪ ಸಾಲ್ಟ್ ಕಮ್ಮಿ ಆಗಿತ್ತು. ಸೊ ಆನಿಯನ್ನು ಗಾರ್ಲಿಕ್ ಹಾಕ್ತಾಯಿದ್ರೂ ಕೂಡ ಎಷ್ಟು ಚೆನ್ನಾಗಿ ಬರುತ್ತೆ ಒಂದೊಂದು ಅಡುಗೆಗಳಂತ. ನಾನು ಹಬ್ಬದ ಟೈಮ್ ಮಾಡಿದಾಗಲಂತೂ ಯಾವುದೇ ಥರ ಏನು ಮಿಸ್ ಆಗದೆ ಕ್ಲೀನಾಗಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು.
ಅದು
ಇಲ್ಲದೇ ಇದ್ರೂ ಚೆನ್ನಾಗೇ ಕೂಡ ಬರುತ್ತೆ ಆನಿಯನ್ ಇಲ್ಲ ಅಂದರೂ. ಅಡುಗೆ ಎಲ್ಲ ರೆಡಿ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಊಟಕ್ಕೆ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಬ್ಬಟ್ಟು ತರಿಸಿದೆ, ಸ್ವಲ್ಪ ಕಾಯಿ ಒಬ್ಬಟ್ಟು ಮತ್ತು ಬೇಳೆ ಒಬ್ಬಟ್ಟು ಎರಡು ತರಿಸಿದೆ. ಈ ಕಡೆ ವಡೆ ರೆಡಿ ಮಾಡ್ಕೊಂಡಿದ್ದೆ, ಮೊಸರನ್ನ ರೆಡಿ ಮಾಡಿದ್ದೆ ಆ್ಯಂಡ್ ಚಿತ್ರಾನ್ನ ರೆಡಿ ಮಾಡಿದ್ದೆ. ಬೆಳಗ್ಗೆ ಚಿತ್ರಾನ್ನ ಇತ್ತಲ್ಲ, ಸರಿ ಅದನ್ನು ಸ್ವಲ್ಪ ಇಟ್ಕೊಂಡಿದ್ದೆ. ಅದಾದಮೇಲೆ ಸ್ವಲ್ಪ ಕೋಸಂಬರಿ ಮಾಡಿದ್ದೆ, ಮತ್ತು ಅನ್ನ ಸಾಂಬಾರು ಮಾಡಿದ್ದೆ. ಬೇಳೆ, ಟೊಮೆಟೊ, ಕ್ಯಾರೆಟು, ಬೀನ್ಸ್ ಹಾಕ್ಬಿಟ್ಟು ಸಾಂಬಾರು ಅನ್ನ ಮಾಡೋ ಪ್ಲ್ಯಾನೇ ಇರಲಿಲ್ಲ. ನನ್ನ ಮಗ ಅನ್ನ ಸಾಂಬಾರು ಇಲ್ವಾ ಅಂದ್ಬಿಟ್ಟು ಕೋಪಕ್ಕೆ ಹೋಗಿ ಮಾಡಿದೆ. ಅದಾದಮೇಲೆ ಸ್ವಲ್ಪ ಜಾಮೂನ್ ಕೂಡ ಮಾಡಿದ್ವಿ. ಜಾಮೂನ್ ಇವತ್ತು ಊದ್ಕೊಂಡಂಗಾಗಿ ಎಲ್ಲ ಓಪನ್ ಆಗಿಬಿಟ್ಟಿದೆ ಅರ್ಜೆಂಟಿಗೆ ಮಾಡಿದ್ದಕ್ಕೆ. ಒಬ್ಬಟ್ಟೆ ಇದೆಯಲ್ಲ ಜಾಮೂನ್ ಏನಕ್ಕೆ ಅಂತಂದೆ, ಈ ನನ್ನ ಮಗ ಇದನ್ನೆಲ್ಲ ಬೇಕಂತಲೇ ಕೆಲಸದ ದಿನ ಕೆಲಸ ಕೊಡಬೇಕು ಅಂತೇಳಿ ಹೊಟ್ಟೆ ಕಿಚ್ಚಿಂದನೇ ಮಾಡೋದು. ನಿಮಗೆ ಬೇಕಾಗಿದ್ದು ತೋರಿಸ್ಕೊಂಬಿಡ್ತೀರ, ನಮಗೆ ಬೇಕಾಗಿದ್ದು ಮಾಡಲ್ಲ ಅಂದ. ನನಗೆ ಅವಾಗ ಹೊಟ್ಟೆ ಉರಿದ್ಬಿಡುತ್ತೆ ಏನಾದ್ರು ಹೇಳ್ದಾಗ, ಎಷ್ಟಾದ್ರೂ ಕೆಲಸ ಇದ್ದಾಗ ಎಷ್ಟಾದರೂ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿಬಿಡ್ತೀನಿ ಅನ್ನ ಸಾಂಬಾರು ಮತ್ತು ಜಾಮೂನು ಎಕ್ಸ್ಟ್ರಾ ಅಂತ ಹೇಳ್ಬೋದು. ವಡೆನೂ ಮಾಡೋ ಐಡಿಯಾ ಇರಲಿಲ್ಲ. ಸೊ ಊಟಕ್ಕೆ ಚೆನ್ನಾಗಿರತ್ತಲ್ಲ ಅಂತ ಹೇಳ್ಬಿಟ್ಟು ಮಾಡಿದೆ. ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಸರಿ, ಅಡುಗೆ ಮನೇಲೇ ಕುತ್ಕೊಂಬಿಡೋಣ, ಕೆಳಗೆ ಕುತ್ಕೊಳ್ಳೋಣ, ನಾನು ಹಾಕ್ಕೊಂಡು ಕುತ್ಕೊಳ್ಳೋಣ ಅಂದ್ಕೊಂಡೆ. ಎಲ್ಲ ನಮ್ಮ ಮನೆಯವ್ರು ಅಂದರೆ ಇಲ್ಲ, ಯಾರಾದರೂ ಒಬ್ಬರು ಬಡಿಸೋರು ಇರಬೇಕು, ಈ ಥರ ಕುತ್ಕೊಬಾರ್ದು ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಅವರಿಬ್ರಿಗೆ ಬಡಿಸಿ ಅವಳಿಗೆ ಊಟ ಮಾಡಿಸೋಣ ಅಂತೇಳಿ ಮಾಡಿಸ್ತಾಯಿದ್ದೀನಿ. ಊಟಕ್ಕೆ ನಾನು ಹಾಕ್ಕೊಂಡೆ. ಅವಳು ಊಟ ಮಾಡಲಿಲ್ಲ ಆ್ಯಕ್ಚುಲಿ, ಮಮ್ಮಮ್ಮ ಮಮ್ಮಮ್ಮ ಅನ್ನೋದೇ ಆಗೋಗಿದೆ ಇವತ್ತು. ಊಟ ಇಷ್ಟ ಆಗಿತ್ತು ನಮ್ಮನೆ ಹಬ್ಬದ್ದು. ನಿಮ್ಮ ಮನೇಲಿ ಏನೇನು ಮಾಡಿದ್ರಿ ಅಂತ ತಿಳಿಸಿ. ಎಲ್ಲ ಚೆನ್ನಾಗಿ ಬಂದಿತ್ತು.
ಹ್ಞೂ ನೋಡಿ, ಇವಳು ಏನಾರು ಊಟ ಮಾಡೋಕ್ಕೆ ಬಿಡ್ತಾಳೆ, ಏನಾರು ಮಾಡೋಕ್ಕೆ ಬಿಡ್ತಾಳ ಅಂತ. ಅಮ್ಮ ಪಪ್ಪಂಗೆ ತೋರಿಸ್ತಾ ಬಳೆ ನೀನು? ಪಪ್ಪ ಬಳೆ ನೋಡು, ಅವನು ಸರ ನೋಡು, ಬಳೆ ನೋಡು ಅಂತ ಹೇಳು. ತೋರಿಸು, ತೋರಿಸಿದ್ಯಾ ಪಪ್ಪಂಗೆ? ಸರಿ, ಬಳೆ ಯಾರು ತಂದು ಕೊಟ್ಟಿದ್ ಕಂದ? ಬಳೆ ಯಾರು ತಂದು ಕೊಟ್ಟಿದ್ದು? ಇಲ್ಲಿ ನೋಡಿಲ್ಲಿ, ಇದು ಯಾರು ತಂದು ಕೊಟ್ಟಿದ್ದು ಇದು? ಪುತಾನಿ, ಪುತಾನಿ ಎಲ್ಲಿದ್? ಎಲ್ಲಿದ್ಯಾ ಬಂಗಾರಿ ನೀನು? ಈ ಕೆಲಸ ಬೇರೆ ಮಾಡೋಕೆ ಶುರು ಮಾಡಿದ್ಯಾ ನೀನು? ಕಬೋರ್ಡ್ ಒಳಗೆ ಔತ್ ಕುತ್ಕೊಂಡು ಭಯ ಬೀಳ್ಸಕ್ಕೆ? ಹಾಂ ಕಳ್ಳಮ್ಮ, ಕಳಮ ಬೈಲ್ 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 ಬೈಲ್.
ಊಟ ಚೆನ್ನಾಗಿ ತಿಂದ್ಬಿಟ್ವಿ. ಸರಿ ಮಲ್ಕೊಳ್ಳೋಣ ಅಂತೇಳಿ ಮಲ್ಕೊಳಕ್ಕೆ ಹೋಗ್ತಿದ್ದೀವಿ. ಅದು ಏನೋ ಗೊತ್ತಿಲ್ಲ, ನೀವು ಎಷ್ಟಾದರೂ ತಿಂದಿರಿ, ಬಟ್ ಬಟ್ ಯಾವತ್ತಾದರೂ ನಾರ್ಮಲ್ ಡೇಸು ಹಬ್ಬದ ದಿನ ತಿಂದಾಗ ಏನೋ ಒಂಥರ ಮೈ ಭಾರ. ಅದೇ ಫುಡ್ನ ಬೇರೆ ದಿನ ತಿನ್ನಿ ಆ ಫೀಲ್ ಬರಲ್ಲ. ಹಬ್ಬದ ದಿನ ತಿಂದಾಗ ಏನೋ ಒಂಥರ ಮೈ ಭಾರ, ನಿದ್ದೆ ಮಾಡ್ಬೇಕನ್ಸುತ್ತೆ. ತ್ರೀ ತರ್ಟಿ ಆಯಿತು ನಂದೆಲ್ಲ ಊಟ ಮುಗಿಯೋ ಅಷ್ಟರೊಳಗೆ. ಸರಿ ತ್ರೀ ತರ್ಟಿಗೆ ಫೋರ್ ಓ ಕ್ಲಾಕಿಗೆ ಹೋಗಿ ಮಲ್ಕೊಂಡು ಅವಳನ್ನೂ ಸ್ವಲ್ಪ ಹೊತ್ತು ಮಲಗಿಸ್ಕೊಂಡು ನಾನು ಮಲ್ಕೊಂಡಿದ್ದೆ. ಸೊ ಬಂದ್ಬಿಟ್ಟು ಏನೋ ಪೂಸಿ ಹೊಡಿತಾ ಇದ್ದಾಳೆ, ಏನೋ ಬೇಕನ್ಸುತ್ತೆ. ಈ ಥರ ಏನಾರು ಬೇಕಂದಾಗಲೇ ಏನಾದರೂ ಬಂದು ಈ ಥರ ಅಮ್ಮ ಅಮ್ಮ ಅಂತ ಮುತ್ಕೊಡೋದು, ಕೆನ್ನೆ ಸರ್ವೋದೆಲ್ಲ ಮಾಡ್ತಾಳೆ. ಅವ್ರೇನಾದರೂ ಬೇರೆಯವ್ರು ಯಾರಾದರೂ ನನ್ನ ಮ ಕೆನ್ನೆ ಮುಟ್ಟಕ್ಕೆ ಬಂದರೆ ಎತ್ತ ಎತ್ತ ಕೈ ಅಂತಾಳೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಹೋಪ್ಫುಲಿ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Love you all, bye, take care.